ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನೋಡ್ರಿ, ನಾವು ಡ್ರೈವರ್ಗಳು, ಒಬ್ಬ ಚಾಲಕರು, ನಾವೆಲ್ಲರೂ ಬಂದಿರೋದಿಲ್ಲಿ ಚಾಲಕರು. ನಮ್ಮಿಂದ ಬೇಡಿಕೆ ಏನಂದರೆ, ಈಗ ಕೇಂದ್ರ ಸರ್ಕಾರ ತಂದಿರುವಂಥ ಬೇಡಿಕೆ ಅದು ನಮಗೆ ನಡೆಯಲ್ಲ. ಯಾಕಂದರೆ ಆಕ್ಸಿಡೆಂಟ್ ಆದರೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂದರೆ ಅದು ನಡೆಯಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ಅದು ವಾಪಸ್ ತೆಗಿಬೇಕು ತಕ್ಷಣವೇ. ಅದೇ ರೀತಿ ನಾವು ಎಲ್ಲ ಚಾಲಕರು ದುಡಿದು ಕೂಲಿ ಮಾಡಿ ತಿಂತಾಯಿದ್ದೀವಿ. ನಮ್ಮ ಮನೆಯಲ್ಲಿ ಮೂವರು, ನಾಲ್ವರು, ಐದು ಮಂದಿ ಮಕ್ಕಳಿದ್ದಾರೆ, ತಂದೆ ತಾಯಿ ಇದ್ದಾರೆ. ಅದ್ರ ಬಗ್ಗೆ ನಾವು ಕೇಂದ್ರ ಸರ್ಕಾರ ನಮ್ಮ ಮೇಲೆ ಆಲೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ನಾವು ಮನೆಯಲ್ಲಿ ಕುಂತ್ರೆ ನಮ್ಮ ಜೀವನ ಹೆಂಗೆ ನಡಿಬೇಕು? ಆದ್ದರಿಂದ ಸರ್ಕಾರ ಕೂಡಲೇ ಇದು ಕಾನೂನನ್ನು ವಾಪಸ್ ತಗೋಬೇಕು. ಇಲ್ಲದಿದ್ದರೆ ನಾವು ಒಂದು ರೀತಿ ನಾವು ಆತ್ಮಹತ್ಯೆ ಮಾಡ್ಕೊಂಡ ಪರಿಸ್ಥಿತಿ ಐತಿ ಈಗ. ಯಾಕಂದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈ ಸರ್ಕಾರ ಕಾನೂನು ತಂದಿತ್ತಲ್ಲ, ಇದು ನಮಗೆ ಯಾರಿಗೆ ತೃಪ್ತಿ ಇಲ್ಲ. ಆದ್ದರಿಂದ ದಯವಿಟ್ಟು ಮನವಿಯಿಂದ, ಕಳಕಳಿಯಿಂದ ಕೇಳ್ಕೊಳ್ತಿದ್ದೇವೆ, ವಾಪಸ್ ತಗೋಬೇಕಂತ.
ಇವತ್ತೇನು ನಮ್ಮ ಕೇಂದ್ರ ಸರ್ಕಾರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಒಂದು ಕಾನೂನು ತೆಗೆದಿದ್ದಾರೆ. ಆ ಕಾನೂನು ವಿರುದ್ಧ ನಾವು ಇವತ್ತು ಈ ಕಾನೂನನ್ನ ಹಿಂಪಡಿಬೇಕಂತೇಳಿ ಇವತ್ತೆಲ್ಲ ಚಾಲಕರು ಬಂದು ಜಿಲ್ಲಾ ಆಡಳಿತ ಕಚೇರಿಗೆ ಬಂದು ಜಿಲ್ಲಾ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಸಲ್ಲಿಸಿದ್ವಿ. ಮುಂಬರೋ ದಿನಗಳಲ್ಲಿ ಈ ಕಾನೂನನ್ನು ನಾವು ವಾಪಸ್ ತಗೊಳ್ಳಿಲ್ಲ ಅಂದರೆ ಅತಿ ಉಗ್ರವಾದ ಹೋರಾಟಗಳನ್ನ ನಾವೆಲ್ಲ ಗಾಡಿಗಳನ್ನ ಬಿಟ್ಟು ನಾವು ಮನೇಲಿ ಕುಂದ್ರಕ್ಕೆ ಸಿದ್ಧವಾಗಿದ್ದೀವಿ ಸರ್. ಯಾವುದೇ ಕಾರಣಕ್ಕೂ. ಯಾಕಂದರೆ ಇವತ್ತು ಗೃಹ ಮಂತ್ರಿ ಸಚಿವರಿಗೆ ಗೊತ್ತಿಲ್ಲ ಏನಂದರೆ ಈ ಲಾರಿ ಚಾಲಕರ ಕಷ್ಟ. ಒಂದು ವೇಳೆ ಅವರೇ ಬಂದು ಸ್ವಲ್ಪ ಗಾಡಿ ಓಡಿಸಿದ್ರೆ ಚೆನ್ನಾಗಿರ್ತದೆ ಅಂತ ನಾವು ಹೇಳ್ಕೊತೀವಿ ಸರ್. ಯಾಕಂದರೆ ಅವರು ಜೀರೋ ಇದರಲ್ಲಿ ಮುಂದೆ ಒಂದು ಕಾರು ಹಿಂದೆ ಒಂದು ಕಾರು ಇಟ್ಕೊಂಡು ಸೆಕ್ಯೂರಿಟಿಯಲ್ಲಿ ಹೋಗ್ತಾರೆ. ಅವ್ರಿಗೆ ಟ್ರಾಫಿಕ್ ಬಗ್ಗೆನೂ ಗೊತ್ತಾಗಲ್ಲ, ಎದರಲ್ಲೂ ಗೊತ್ತಾಗಲ್ಲ. ಯಾಕಂದರೆ ಅವ್ರು ಒಂದು ಸರಿ ಗಾಡಿ ಓಡಿಸಿದ್ರೆ ಗಾಡಿ ಡ್ರೈವರ್ ಏನು ಯಾವ ಥರ ಕಷ್ಟ ಬೀಳ್ತಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ನಾವು ಹೇಳ್ತಾರೆ ಅಂದರೆ ಈ ಕಾನೂನನ್ನ ಅತಿ ಶೀಘ್ರದಲ್ಲಿ ಹಿಂಪಡಿಬೇಕಂತೇಳಿ ನಾವು ಹೇಳ್ತೀವಿ ಸರ್. ಸರ್, ಒಂದು ವೇಳೆ ಹಿಂದೆ ತಗೊಳ್ಳಿಲ್ಲ ಅಂದರೆ ನಾವು ಯಾರು ಚಾಲಕರು ಡ್ರೈವಿಂಗ್ ಮಾಡೋಂಗಿಲ್ಲ ಸರ್. ನಮ್ಮ ಲೈಸೆನ್ಸ್ಗಳನ್ನ ಮುರಿದಾಕ್ಬಿಟ್ಟು, ಯಾಕಂದರೆ ಲೈಸೆನ್ಸ್ ಕೊಟ್ಟಿರೋದು ಡ್ರೈವಿಂಗ್ ಮಾಡೋಕ್ಕೆ. ಇವಾಗ ನಾವು ಡ್ರೈವಿಂಗ್ ಹಿಂದೆ ಯಾಕೆ ಪ ತಗೊಳ್ಳಿಲ್ಲ ಅಂದರೆ ನಾವು ಪ್ರತಿಯೊಬ್ಬ ಸಾಮಾನ್ಯ ಜನಗಳಿಗೆ ತೊಂದರೆ ಆಗುತ್ತೆ ಅಂತ ನಾವು ಅದಕ್ಕೆ ನಾವು ಯಾರೂ ತೊಂದರೆ ಕೊಡ್ತಾ ಇಲ್ಲ. ಯಾಕೆಂದರೆ ಹಾಲಿನ ಗಾಡಿಯಿಂದ ಹಿಡಿದು ಕಾಯಿ ಪಲ್ಯ ತರಕಾರಿ ಪ್ರತಿಯೊಂದು ವಸ್ತುಗಳು ಡ್ರೈವರ್ಗಳು ತಂದು ರಾತ್ರಿ ರಾತ್ರಿ ನಿಮ್ಮ ಮನೆಯವ್ರಿಗೆ ಸೇರಿಸ್ತಾರೆ, ಬಜಾರ್ದಾಗ ತರ್ತಾರೆ. ಒಂದು ವೇಳೆ ಎಲ್ಲ ಡ್ರೈವರ್ಗಳು ಬಿಟ್ಬಿಟ್ರೆ ಪ್ರತಿ ಸಾಮಾನ್ಯ ಜನಗಳು ಕೂಡ ತೊಂದರೆ ಆಗುತ್ತೆ ಸರ್. ಗ್ಯಾಸ್ ಇರಲ್ಲ, ಪೆಟ್ರೋಲ್ ಇರಲ್ಲ, ಹಾಲು ಇರಲ್ಲ, ಮನೆ ಮನೆಗಳಿಗೆ ನೀರು ಇರಲ್ಲ ಸರ್.
ಏನು ಈ ಕಾನೂನು ಕೇಂದ್ರ ಸರ್ಕಾರ ತಂದಿದೆ, ಒಂದು ಕೇಂದ್ರ ಸರ್ಕಾರ ಯಾವುದೇ ಸರ್ಕಾರ ಒಂದು ಕಾನೂನು ಜಾರಿಗೆ ತರೋಕ್ಕೂ ಮುಂಚೆ ಒಬ್ಬರ ಚಾಲಕರ ಕಷ್ಟ ಏನಿರುತ್ತೆ ಅನ್ನೋದು ಅವ್ರು ಆಲೋಚನೆ ಮಾಡಬೇಕು. ಒಂದು ಕಾನೂನು ಜನರನ್ನ ರಕ್ಷಣೆ ಮಾಡೋಂಥದ್ದಾಗಿರ್ಬೇಕು, ಜನರನ್ನ ಭಕ್ಷಣೆ ಮಾಡೋಂಥದ್ದಾಗಿರ್ಬೋದು, ಅರ್ಬ ಇರಬಾರ್ದು, ಆ ಥರ ಇರಬಾರ್ದು ಕಾನೂನು ಅನ್ನೋದು. ಜನರ ಭಕ್ಷ ಇದು ಯಾಕೆ ಭಕ್ಷ ಮಾಡ್ತಿದೆ ಅಂತ ನಾನು ಹೇಳೋದಾದ್ರೆ, ಈಗ ಹತ್ತತ್ತು ಲಕ್ಷ ಅವ್ರಿಗೆ ಪೆನಾಲ್ಟಿ ಕಟ್ಟೋ ಥರ ಇದ್ದಿದ್ರೆ ಇವರು ಚಾಲಕರ ವೃತ್ತಿಯನ್ನು ಯಾಕೆ ಆಯ್ಕೆ ಮಾಡ್ಕೊತಿದ್ರು? ಯಾವುದೋ ಬಿಸ್ನೆಸ್, ಯಾವುದೋ ಫೈನಾನ್ಸ್ ಏದೋ ಮಾಡ್ತಿದ್ರಲ್ವಾ? ಹತ್ತು ಲಕ್ಷ ಕಟ್ಟೋ ಕೆಪಾಸಿಟಿ ಒಬ್ಬ ಚಾಲಕನಿಗೆ ಇರುತ್ತೆನಾ? ಇರಲ್ಲ. ಅದು ಇದು ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರ ಒಂದು ಚಾಲಕರಿಗೆ ಎಲ್ಲ ಬಡವರಿಗೆ ಅನುಕೂಲ ಮಾಡೋಂಥ ಕಾನೂನುಗಳು ಮುಂದೆ ತರಲಿ. ಚಾಲಕರಿಗೆ ಕೂಡ ಮನ್ ಅನುಕೂಲ ಆದಂಥ ಕೆಲವು ಕಾನೂನುಗಳನ್ನ ತಂದರೆ ಭಾಳ ಚೆನ್ನಾಗಿರ್ತದೆ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಕೇಂದ್ರ ಸರ್ಕಾರಕ್ಕೆ.
ಸರ್, ಇದು ಕೇಂದ್ರ ಸರ್ಕಾರ ಏನು ಕಾನೂನು ಮಾಡಿದೆ, ಈ ಕಾನೂನು ಎಲ್ಲರಿಗೂ ವಿರುದ್ಧವಾಗಿದೆ, ಚಾಲಕನ ವಿರುದ್ಧವಾಗಿ. ಸೀಲ್ ಡೌನ್ ಮಾಡಿದಾಗ ಎರಡು ಮೂರು ವರ್ಷ ನಾವು ಉಪವಾಸ ವನವಾಸ ಮೂ ಒಂದೊಂದು ವಾರ ಉಪವಾಸ ನಾವು ಕಾ ಜನ ಸೇವೆ ಮಾಡೀವಿ ಸರ್. ಹುಟ್ಟಲಿಂದ ಹಿಡಿದು ಸಾಯತಕ್ಕನ ಕೂಡ ನಾವು ಚಾಲಕರೇ ಅವ್ರಿಗೆ ನಾವು ಪ್ರತಿಯೊಂದು ದೇಶಕ್ಕೆ ನಾವು ಸೇವೆಯನ್ನು ಸಲ್ತಾ ಇದ್ದೀವಿ. ಇವತ್ತಿನ ದಿನ ನಮಗೆ ಒಂದು ಗಿಫ್ಟ್, ಎಂಥ ಗಿಫ್ಟ್ ಕೊಟ್ಟಿದ್ದಾರೆ ಅಂದರೆ ನಮ್ಮ ಕೇಂದ್ರ ಸರ್ಕಾರ ನಮಗೆಲ್ಲರೂ ಜೈಲಿಗೆ ಕಳ್ಸೋಂಥ ಕೆಲಸವನ್ನು ಮಾಡಕತ್ತಾರೆ ಸರ್. ಸರ್, ಇದೇ ಥರ ಮುಂದುವರೆದ್ರೆ ಏನಾದ್ರು ಸರ್ಕಾರಕ್ಕೆ ಸವಾಲಾಗ್ತೀನಿ ಸರ್. ನಾವು ಏನನ್ನ ಒಂದು ವಾರ ಚಾಲಕರ ರಜಾ ಮಾಡಿ ಅಂತ ಹೇಳಿದ್ರೆ ನೀವು ಸರ್ಕಾರ ನಡೆಸಿ ಸರ್, ಬೇಕಾದ್ರೆ ನಮಗೆ ನಿಮಗೆ ಸರ್ಕಾರಕ್ಕೆ ಸವಾಲಾಗ್ತೀವಿ ಸರ್. ನಾವು ಚಾಲಕರು ಸರ್, ನಾವೇನು ಕಡಿಮೆ ಇಲ್ಲ ಸರ್. ಯಾಕಂದ್ರೆ ನಾವೆಲ್ಲ ಬಡವರು ಇದ್ದೀವಿ, ಎಲ್ಲ ಬಿಟ್ಟು ನಾವು ಬೀದಿಗೆ ಬಂದು ಸ್ಟ್ರೈಕ್ ಮಾಡಿದ್ರೆ ನಮ್ಮ ಹೆಂಡ್ರ ಮಕ್ಳು ಉಪವಾಸ ಐತಿ ಅಂತ ಒಂದು ಕಾರಣಕ್ಕೆ ನಾವು ನೀವು ಏನೇ ಸರ್ಕಾರ ನೀವು ನಿರ್ಧಾರ ತಗೊಂಡ್ರು ನಾವು ಡ್ಯೂಟಿಗಳು ಮಾಡ್ತೀವಿ, ಜನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನೋದು ಹೇಳ್ತಾ ಇದ್ದೀನಿ. ಹಂಗಾಗಿ ಮಟ್ಟು ನಮ್ಮನ್ನೆಲ್ಲ ರೊಚ್ಚಿಸೋದಂಥ ಕೆಲಸ ಸರ್ಕಾರ ದಯವಿಟ್ಟು ಮಾಡ್ಬಿಡಿ, ನಿಮಗೆ ಕೈ ಮುಗಿದು ಕೇಳ್ತೀನಿ ಸರ್.
ಇವತ್ತು ನಮಗೆ ಕೇಂದ್ರ ಸರ್ಕಾರದಿಂದ ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಲಕ್ಷ ದಂಡ ಕಟ್ ಕಟ್ಟಕ್ಕೆ ಕೇಂದ್ರ ಸರ್ಕಾರದಿಂದ ನಮಗೆ ಆದೇಶ ಬಂದಿದೆ. ನೋಡಿ ಸರ್, ಅದು ಏಳು ಲಕ್ಷ ನಮ್ಮ ಚಾಲಕರು ಇದ್ದರೆ ಒಂದು ಓನ್ ಓನ್ ಬಿಸ್ನೆಸ್ ಮಾಡ್ಕೊಂಡು ಇರ್ತಿದ್ರು. ಈಗ ಅದು ಬಿಡ್ರಿ ಏಳು ಲಕ್ಷ ಅದು. ಈಗ ನಾವು ಹತ್ತು ವರ್ಷ ಜೈಲಿಗೆ ಹೋಗೋಕ್ಕೆ ರಾಜಿ ಇಲ್ಲ ಸರ್. ಈಗ ನಮಗೆ ಏನು ಸಾಹೇಬರು ಅಧಿಕಾರಿಗಳು ನಮಗೆ ಒಂದು ಹತ್ತರಿಂದ ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಅದು ಕೇಂದ್ರ ಸರ್ಕಾರದಿಂದ ಏನು ಬರ್ತದೆ ಕಾನೂನು ಅದು ನಾವು ನಿಮಗೆ ಹೇಳ್ತಾರೆ. ಅವ್ರ ಕಾನೂನು ನಮ್ಮ ಚಾಲಕರದು ವಾಪಸ್ ತಗೊಂಡಿಲ್ಲ ಅಂದರೆ ಮುಂದೆ ಬರೋ ದಿನದಲ್ಲಿ ನಾವು ನಮ್ಮ ಲೈಸೆನ್ಸ್ಗಳು ಮುರಿದು ಚಾಲಕರಿಗೆ ಕೆಲಸ ಬಿಟ್ಟು ಬೇರೆ ಯಾವ್ದನ್ನ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.